Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಮೆಗಾ ಮನೆ ಮಗಳು ನಿಹಾರಿಕಾ ಕೊನಿಡೆಲ ಬಗ್ಗೆ ವಿಶೇಷ ಪರಿಚಯದ ಅಗತ್ಯವಿಲ್ಲ. ಕಿರುತೆರೆಯಿಂದ ಹಿರಿತೆರೆಯವರೆಗೂ ಈಕೆ ಚಿರಪರಿಚಿತಳು. ಹಿರಿತೆರೆ ಮತ್ತು ಬೆಳ್ಳಿತೆರೆಯಲ್ಲಿ ತಮ್ಮನ್ನು ತಾವು ಸಾಬೀತುಪಡಿಸಿದ ಈ ನಟಿ ಮುದ್ದಪ್ಪು ಅವಕಾಯ ಎಂಬ ವೆಬ್ ಸೀರೀಸ್ ಮಾಡಿ ಒಳ್ಳೆಯ ಕ್ರೇಜ್ ಗಳಿಸಿದರು. ಎರಡು ಸಾವಿರದ ಹದಿನಾರರಲ್ಲಿ ಜಿ. ವಿ. ರಾಮರಾಜು ನಿರ್ದೇಶನದ ಒಕ ಮನಸು ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟಿದ್ದರು ಈ ನಟಿ. ನಾಗಶೌರ್ಯ ನಾಯಕನಾಗಿ ನಟಿಸಿದ್ದ ಈ ಚಿತ್ರ ಫ್ಲಾಪ್ ಆಗಿತ್ತು. ಆ ನಂತರ ಎರಡು ವರ್ಷಗಳ ಕಾಲ ಬಿಡುವು ಮಾಡಿಕೊಂಡು ತೆಲುಗಿನ ಹ್ಯಾಪಿ ವೆಡ್ಡಿಂಗ್ ಮತ್ತು ತಮಿಳಿನಲ್ಲಿ ಒರು ನಲ್ಲ ನಾಲ್ ಪಾತು ಸೊಲ್ರೇನ್ ಚಿತ್ರಗಳಲ್ಲಿ ಮಾಡಿದರು. ಇವೆರಡೂ ಅಟರ್ ಫ್ಲಾಪ್ ಆಗಿದ್ದವು. ಆ ಬಳಿಕ ನಿರ್ಮಾಪಕರಾಗಿ ಮಿಂಚಿದರು. ಸದ್ಯ ನಿಹಾರಿಕಾ ನಿರ್ಮಾಣದ ಕಮಿಟಿ ಕುರ್ರಾಲ್ ಬಿಡುಗಡೆಗೆ ಸಿದ್ಧವಾಗಿದೆ. ಈ ಸಿನಿಮಾದ ಪ್ರಚಾರದ ಭಾಗವಾಗಿ ಸಂದರ್ಶನಕ್ಕೆ ಆಗಮಿಸಿದ ನಿಹಾರಿಕಾಗೆ ಆ್ಯಂಕರ್ ಪ್ರಶ್ನೆಯೊಂದನ್ನು ಕೇಳಿದರು. ಮಹೇಶ್ ಬಾಬು, ಎನ್ಟಿಆರ್ ಹಾಗೂ ಪ್ರಭಾಸ್ ಇವರಲ್ಲಿ ಯಾರನ್ನು ಇಷ್ಟಪಡ್ತೀರಿ ಎಂದು. ಅದಕ್ಕೆ ಕೊಂಚವೂ ಯೋಚಿಸದೆ ಪ್ರಭಾಸ್ ಎಂದು ಹೇಳಿದರು. ನಾನು ಪ್ರಭಾಸ್ನನ್ನು ತುಂಬಾ ಇಷ್ಟಪಡ್ತೇನೆ. ಅವರ ಹಾಸ್ಯವನ್ನು ಇಷ್ಟಪಡ್ತೇನೆ ಎಂದು ಹೇಳಿದರು. ರಾಮ್ ಚರಣ್ ಅವರ ಆತ್ಮೀಯ ಸ್ನೇಹಿತರಲ್ಲಿ ಪ್ರಭಾಸ್ ಕೂಡ ಒಬ್ಬರು. ಅದಲ್ಲದೆ ವರುಣ್ ತೇಜ್ ಕೂಡ ಪ್ರಭಾಸ್ ಅವರಿಗೆ ತುಂಬಾ ಇಷ್ಟ ಎಂದು ಕೆಲವು ಸಂದರ್ಶನಗಳಲ್ಲಿ ಹೇಳಿದ್ದಾರೆ.